ಎಸೌದು ರಾಮಾಚಾರಿ ಬದುಕುತ್ತಾನೆ, ಅದು ಪವಾಡದ ರೀತಿ ಎದ್ದೇಳ್ತಾನೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕೇಕೆ. ಯಾಕೆಂದ್ರೆ ಈಗ ಕೇಕೆ ಬಂದು ಕಾಪಾಡೋಕೆ ರೆಡಿ ಆಗಿದ್ದಾನೆ. ಈ ಕಡೆ ರೌಡಿಗಳೆಲ್ಲರೂ ಕೂಡ ಕಂಪ್ಲೀಟ್ ಆಗಿ ಒಂದು ಆಂಬುಲೆನ್ಸ್ ಕವರ್ ಮಾಡ್ಕೊಂಡಿದ್ದಾರೆ. ಆತನ ಇಬ್ಬರ ಕಥೆಯನ್ನ ಮುಗಿಸೋಕೆ ಮುಂದಾಗ್ತಿದ್ದಾರೆ. ರಾಮಾಚಾರಿಗೆ ಬೇರೆ ಪ್ರಜ್ಞೆ ಇಲ್ಲ, ಗುರುಗಳ ಹತ್ರ ಬೇರೆ ಕರ್ಕೊಂಡು ಹೋಗ್ಬೇಕು. ಚಾರು ಏನ್ ಮಾಡ್ತಾಳೆ, ಒಂಟಿ ಆಗ್ಬಿಟ್ಟಿದ್ದಾಳೆ, ನನ್ಗೆ ಏನ್ ಮಾಡೋದು ಅಂತ ದಿಕ್ಕೆ ತೋಚದ ರೀತಿ ಕಣ್ಣೀರಾಗ್ತಾ ಇದ್ದಾಳೆ. ಆಂಬುಲೆನ್ಸ್ ಒಳಗಡೆ ಏನೇನು ರೌಡಿಗಳು ಅದ್ ಬಾಗಿಲು ತೆಗಿಬೇಕು, ಆ ಒಂದು ಟೈಮ್ನಲ್ಲಿ ಬೈಕ್ ನಲ್ಲಿ ಸ್ಪೀಡ್ ಆಗಿ ಕೇಕೆ ಬರ್ತಾನೆ. ಹೌದು, ಕೇಕೆ ಎಂಟ್ರಿಯಿಂದಾಗಿ ಈಗ ಎಲ್ಲೋ ಕಡೆ ಒಂದು ಸಪೋರ್ಟ್ ಸಿಗ್ತಿದೆ, ಜೊತೆಗೆ ಸೇವ್ ಕೂಡ ಮಾಡ್ತಾನೆ. ನನ್ನ ಅಣ್ಣನಿಗೆ ಯಾವುದೇ ರೀತಿಯ ಒಂದು ಕಷ್ಟ ಬಂದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ, ನಾನು ಕಾಪಾಡ್ತೀನಿ. ನನ್ನ ಅಣ್ಣ ಇದು ಎಲ್ಲೇ ಇದ್ರೂ ಕೂಡ ನಾನು ಅವನನ್ನ ಹುಡುಕಿ ಅವನ್ನ ಬಚಾವ್ ಮಾಡ್ತೀನಿ ಅನ್ನುವಂತ ಆ ಪಣವನ್ನು ಕೂಡ ತೊಡ್ತಾನೆ. ಅದೇ ರೀತಿ ಕೇಕೆ ಈಗ ಫಾಸ್ಟ್ ಆಗಿ ಬೈಕ್ ನಲ್ಲಿ ಕೂಡ ಬಂದಿದ್ದಾನೆ, ಬಚಾವ್ ಮಾಡಿದ್ದಾನೆ, ಫೈಟಿಂಗ್ ಅನ್ನ ಮಾಡಿದ್ದಾನೆ. ಶಸ್ತ್ರಗಳ ಮೂಲಕ ಅದನ್ನು ಕೂಡ ತಗೊಂಡ್ಬರ್ತಾನೆ. ತಾಯಿಗೂ ಕೂಡ ಕಾಲ್ ಮಾಡಿ ತಿಳಿಸ್ತಾನೆ, ನಾನು ಇನ್ನೊಂದು ಮಗನನ್ನ ಕರ್ಕೊಂಡ್ ಬರ್ತೀನಿ ಅಂತ. ಸೊ ಈ ರೀತಿ ಸಾಕಷ್ಟು ರೀತಿಯಲ್ಲಿ ಟ್ವಿಸ್ಟ್ ಗಳು ಕೂಡ ಬರ್ತಿದೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ನೀವು ಕೂಡ ನೋಡ್ತಿದ್ರೆ ನಿಮ್ಗೆ ಯಾವ ಪಾತ್ರಧಾರಿಗಳು ಕೂಡ ಇಷ್ಟ ಎಂಬುದನ್ನ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಚಾರು ಮತ್ತು ರಾಮಾಚಾರಿ ತುಂಬಾನೇ ಚೆನ್ನಾಗಿ ನಡೆಸಿದ್ದಾರೆ. ಇನ್ನು ಡ್ಯುಯಲ್ ಪಾತ್ರದಲ್ಲಿ ಕೇಕೆ ಹಾಗೆ ಮತ್ತೆ ರಾಮಾಚಾರಿಯಾಗಿ ಅವರು ಕೂಡ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಋತ್ವಿಕ್ ಅಂತ ಅವರ ನಿಜವಾದ ಹೆಸರು, ಅವರು ಕೂಡ ಬಿಡಿ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ಜೊತೆಗೆ ರಿಯಲ್ ಲೈಫ್ ನಲ್ಲೂ ಕೂಡ ಅಷ್ಟೇ, ಶೂಟಿಂಗ್ ಟೈಮ್ ನಲ್ಲೂ ತುಂಬಾ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಮಾಡ್ತಾರೆ. ನಿತ್ಯ ಶೂಟಿಂಗ್, ಬೆಳಗ್ಗೆ ಹೋದ್ರೆ ಸಂಜೆ ಆಗ್ಬಿಡುತ್ತೆ ಶೂಟಿಂಗ್. ಕೆಲವೊಂದು ಬಾರಿ ನೈಟ್ ಶೂಟಿಂಗ್ ಅನ್ನು ಕೂಡ ಮಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಶ್ರಮ ಪಟ್ಟು ಶೂಟಿಂಗ್ ಅನ್ನ ಮಾಡ್ತಿದ್ದಾರೆ. ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ, ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಿರುವಂತಹ ಕಾರಣ TRP ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ರಾಮಾಚಾರಿ ಅಂತೂ ಸೂಪರ್ ಆಗಿ ಎಂದು ನಡೆಸ್ತಿದ್ದಾರೆ ಋತ್ವಿಕ್ ಅವರು.